ಏ ಇಲ್ಲಿ ನೋಡ್ದಾ capsicum ಮರಿ. ಇವತ್ತು ಅಡುಗೆ ಭರ್ಜರಿಯಾಗಿರುತ್ತೆ ಬಿಡು.
ಫಿಲಮಲ್ಲೆಲ್ಲ ಪೇಷಂಟ್ಗಳೆಲ್ಲ ತೋರಿಸಲ್ವಾ ಟ್ರಯಲ್ಗೆ, ಹಂಗೆ ನೀನು ನನ್ನ ಯೂಸ್ ಮಾಡ್ತಾ ಇದೀಯ. ಮಾಡ್ತಾಳು capsicum ಬಜ್ಜಿ ಆದರೂ ಮಾಡಿದರೆ ಬಾರಿಸ್ಬೋದಿತ್ತು ಕುತ್ಕೊಂಡು. ನಾವೆಲ್ಲ ರೈತರ ಮಕ್ಕಳು ನಾವು.
ಟಡಾ, ಹೆಂಗೆ colourful ಅಲ್ವಾ?
ಓ super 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 super. Slim boy ಇದ್ದವನು ಇವಾಗ ಡಮ್ ಬಾಯ್ ಆಗೋಗಿದ್ದೀನಿ ನಿನ್ನಿಂದ. ಅವ್ವ ಓ ಸೂಪರ್,
ನೋಡು ನೋಡು, ಇವಾಗ ನಮ್ಮ ಫೈನಲ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಟೇಸ್ಟ್. ಅಯ್ಯೋ, ಕರೆಂಟ್ ಬೇರೆ ಹೋಯ್ತು.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಅಯ್ಯೋ, ಏ ಇಲ್ಲಿ ನೋಡ್ದಾ capsicum ಮರಿ.
ಓ ಮೊಳಕೆ ಹೊಡೆದೈತೆ.
ಏ ಸೀರಿಯಸ್ ಆಗಿ ನಿಜವಾಗ್ಲೂ ಮರಿ ಹಾಕುತ್ತಾ ಕ್ಯಾಪ್ಸಿಕಮ್ಮು?
ಏಯ್ ಮರಿಯಲ್ಲ ಅಲ್ಲ, ಅದು ಮೊಳಕೆ ಹೊಡೆದಿರೋದು.
ಏ ಇದ್ರ ಒಳಗಿಂದ ಬಂತು. ಇದೊಂದು mini capsicum. ಒಂದ್ ವೇಳೆ ಹುಳನೋ, ಇದು ಲೈಟಾಗಿ ನೋಡೋಕೆ ಹುಳ ಥರನೇ ಇದೆ.
ಮೊಳಕೆ ಹೊಡೆದ್ರೆ ಹಂಗೆ ಕಾಣೋದು ಕಣೆ ಮಂಗ.
ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಒಂದು mini capsicum. ಇವತ್ತು ಅಡುಗೆ ಭರ್ಜರಿಯಾಗಿರುತ್ತೆ ಬಿಡು.
ಏನು ಅಂತ ಹೇಳು.
ಫಸ್ಟು ಅಡುಗೆ ಮಾಡೋಣ, dish ನೋಡ್ಬಿಟ್ಟು
This is mini capsicum. ಯಾವುದೋ ಹುಳ ಐತೆ ಚೀನಾ ಅಲ್ಲಿ, ಹುಳ ಎಲ್ಲ ಹಿಂಗೆ ಕಾಣಿಸೋದು, ಹಂಗೆ ಕಾಣಿಸ್ತೈತೆ.
ಬಿ
ಹ್ಞೂ
ಫಸ್ಟು ಅಡುಗೆ ಮಾಡೋಣ.
ಹ್ಞೂ
ಅಡುಗೆ ಹೆಂಗೆ ಬರುತ್ತೋ ಅದ್ರ ಮೇಲೆ ಹೆಸರು ಡಿಸೈಡ್ ಮಾಡೋಣ. ಹೆಂಗೆ ಐಡಿಯಾ?
ಏನು ನಾನೇನು ಬದುಕಬೇಕಾ, ಏನಾಗ್ಬೇಕು ನಾನು?
ನಾನು ಆ್ಯಕ್ಚುಲಿ ಏನು ಗೊತ್ತಾ ಇವತ್ತು ಅಡುಗೆ ಮಾಡ್ತಾ ಇರೋದು,
ಏನಕ್ಕೆ ಸುಮ್ಮನೆ ನನ್ನ ಮೇಲೆ ಟ್ರಯಲ್ಲು ಏನಾದರೂ ಈ ನಾಯಿಗಳಿಗೆಲ್ಲ ಹಾಕಿ ಟ್ರಯಲ್ ಮಾಡ್ತಾರಲ್ಲ ಸೈಂಟಿಸ್ಟು, ಹಂಗೆ ನೀನು.
ಸುಮ್ಮನೆ ಟೈಮ್ ಪಾಸಿಗೆ. ಓ, ಅಂದರೆ ನಾನು ಸೈಂಟಿಸ್ಟ್ ಅಂತ ಇದೆಯಾ?
ಫಿಲಮಲ್ಲೆಲ್ಲ ಪೇಷಂಟ್ಗಳೆಲ್ಲ ತೋರಿಸಲ್ವ ಟ್ರಯಲ್ಗೆ, ಹಂಗೆ ನೀನು ನನ್ನ ಯೂಸ್ ಮಾಡ್ತಾ ಇದೀಯ.
ಅವ್ರಿಗೆ ಲೈಟಾಗಿ ಹುಷಾರಿಲ್ಲ, ಬೆಳಗ್ಗೆನೆ ಮೂಡ್ ಆಫ್ ಆಗಿದ್ರಲ್ಲ, ಅದಕ್ಕೆ ನಾನು ಅಡುಗೆ ತಿಂದ್ಬಿಟ್ಟು
ಯಪ್ಪ, ಅವ್ರು ಚೆನ್ನಾಗಿದ್ರೆ ಸಾಕಪ್ಪ ದೇವ್ರೆ.
ಅವರು ಫುಲ್ ಹ್ಯಾಪಿ ಮೂಡಿಗೆ ಬಂದ್ಬಿಡ್ಬೇಕು.
ಬೀಳಿಸ್ದೆ ಕೆಳಗಡೆ.
ನೀನು ಯಾವ ತಾನೇ ನೀಟಾಗಿ ಮಾಡಿದ್ಯಾ?
ಓಹ್ ಸಾಕು, ಸಮಾಧಾನ.
ಏನು ಮಾಡ್ತಾಳೆ ಹೇಳು? capsicum ಬಜ್ಜಿ ಆದರೂ ಮಾಡಿದರೆ ಬಾರಿಸ್ಬೋದಿತ್ತು ಕುತ್ಕೊಂಡು.
ಈ ಕ್ಯಾಪ್ಸಿಕಮಲ್ಲೂ ಒಂದು ಮರಿ ಇರುತ್ತೋ? ಇಲ್ಲ ಬಿಡು.
ಎಲ್ಲ ನಿನಗೆ ಹಂಗೆ ಕೊಟ್ಬಿಡಲ್ಲ.
ಬಟ್ ಆದರೆ ನಿಜವಾಗ್ಲೂ capsicum ಒಳಗಡೆ ಹತ್ರ ಬರುತ್ತಾ?
ಹ್ಞೂ, ಎಲ್ಲದರಲ್ಲೂ ಮೊಳಕೆ ಹೊಡೆದೇ ಹೊಡೆಯುತ್ತೆ.
ನಿಂಗೆ ಗೊತ್ತಾ?
ಹೌದು, ನಾವೆಲ್ಲ ರೈತರ ಮಕ್ಕಳು ನಾವು.
ಹ್ಞೂ. ಮತ್ತು ಅಂಕಲ್ ವ್ಯವಸಾಯನೇ ಮಾಡಲ್ಲ
ಊರಲ್ಲಿ ಬಿಟ್ಟವರಲ್ಲ.
ಬಾರಿ.
ಹ್ಞೂ, ಊರಲ್ಲಿ ಕೊಟ್ಟಿದ್ದೀವಿ. ನಿನಗಿನ್ನೇನು ಗೊತ್ತು? ದನ ಕಾಯಕ್ಕೆ ಒಂದೆರಡು ಹಸು ಮಾಡಿಕೊಡ್ತೀನಿ, ಕಾಯಿ ಹೋಗು.
ಹ್ಞೂ ಓಕೆ, ಬಂದ್ಬಿಡು. ಬಿ ನಾನು ದೊಡ್ಡ ಬೋಳಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಎಲ್ಲ ಕಂಪ್ಲೀಟ್ ಮಾಡಿದ್ಯಾ? ಟೊಮೆಟೊ ಬ್ಯಾಲೆನ್ಸ್
ಫೈನಲ್ ಟಚ್ ಇದು.
ಇಷ್ಟು ನಿಧಾನಕ್ಕೆ ಕಟ್ ಮಾಡ್ತೀಯ, ಈರುಳ್ಳಿ ಮಾತ್ರ ಏನು ಅಷ್ಟು ಫಾಸ್ಟಾಗಿ ಕಟ್ ಮಾಡ್ತಾ ಇದ್ದೆ? ಯಾರ ಮೇಲೆ ಕೋಪ? ನನ್ನ ಮೇಲೆ ಕೋಪ ಇದ್ದರೆ ಡೈರೆಕ್ಟಾಗಿ ತೋರಿಸ್ಕೋಬೇಕು.
ಕೋಪ ಏನಿಲ್ಲ,
ಈ ತರಕಾರಿ ಮೇಲೆ, ಈರುಳ್ಳಿ ಮೇಲೆ ಎಲ್ಲ ತೋರಿಸೋದು.
ಹಂಗೇನಲ್ಲ. ನಾನು ಕಟ್ ಮಾಡ್ತಿದ್ರೆ ಆ ಈರುಳ್ಳಿಗೆ ಬೇಜಾರಾಗಿ ನಿನ್ನ ಅಳಿಸ್ಬಿಡುತ್ತೆ.
ಹ್ಞೂ, ಓ ಮೈ ಗಾಡ್, ಅಯ್ಯೋ ದೇವ್ರೇ, ನಗ್ರಿ ಎಲ್ಲ
ಏ ನಿಜ, ನಾನು ಎಷ್ಟು ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಗೊತ್ತಾ?
ಇಂಥ ಕಾಮಿಡಿ.
ನಿಧಾನ ಕಟ್ ಮಾಡೋಕ್ಕೆ, ನೀಟಾಗಿ ಕಟ್ ಮಾಡೋಣ ಅಂತ ಹೋಗಿ ಅದು ಒಂದೊಂದು ಈರುಳ್ಳಿ ಅಂತೂ ಹೆವಿ ಖಾರ ಇರುತ್ತಾ, ನಮ್ಮನ್ನೇ ಅಳಿಸ್ಬಿಡುತ್ತೆ.
ನೀನು ಬರೀ ನನ್ನೇ ಅಳಿಸ್ತೀಯ, ಇವಾಗಾದರೂ ನೀನೇ ಅಳ್ತಾ ಇದ್ದೆ, ನಾನು ನೋಡ್ಬೋದಾಗಿತ್ತು ಚೂರು. ನನ್ನ ಮನಸ್ಸು ಕಣ್ಣೆಲ್ಲ ಆನಂದ ಆಗಿ
ಅವೆಲ್ಲ ಅವಾಗ ಅಡುಗೆ ಗೊತ್ತಿಲ್ಲದೆ ಇದ್ದಾಗ, ಇವಾಗೆಲ್ಲ ಎಕ್ಸ್ಪರ್ಟ್ ಆದಮೇಲೆ ನಾವು ಹಂಗೆ ಪಟ ಪಟ ಅಂತ ಕಟ್ ಮಾಡ್ತಾ ಇರೋದು.
ಬರೋದೇ ಅಪರೂಪ. ಬೆಳ್ಳುಳ್ಳಿ
ಹೆಂಗೆ ನಮ್ಮ ಪ್ರಿಪರೇಷನು
ಅವಾರ್ಡ್ ಕೊಡಿಸ್ಬೇಕೇನು
ಕೊಡ್ಸು.
ನಿನಗೆ? ನಾನೇ ಒಂದು ಅವಾರ್ಡು ಬಾರಿ.
ಟಡಾ, ಹೆಂಗೆ colourful ಅಲ್ವಾ?
ಓ super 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 super, just looking like a wow.
ಅಡುಗೆನೂ ಹಂಗೆ ಟೇಸ್ಟಿಯಾಗಿ ಬಂದ್ಬಿಟ್ರೆ ಸಾಕು.
ನಾನು ಚೆನ್ನಾಗಿದ್ದರೆ ಸಾಕು.
ಏನು ಬಿ ಫಸ್ಟ್ ಫಸ್ಟ್ ಅಡುಗೆ ಮಾಡೋಕೆ ಬಂದರೆ ಓ ಆಯ್ತಲ್ಲ?
ಎಸ್. ಏನೇನು ಮಾಡ್ತೀಯ ಮಾಡು ಬೇಗ ನೋಡೋಣ. ಬಿಲ್ಡಪ್ ಕೊಡ್ತಾವಳೆ ಏನೋ, ನಾನು ಅದು ಮಾಡ್ತಾ ಇರು.
ಚೆನ್ನಾಗಿ ಬಂದರೆ ನಾನೇ ಮಾಡಿದೆ ಅಂತ ಹೇಳು, ಚೆನ್ನಾಗಿ ಬಂದಿಲ್ಲ ಅಂದರೆ ನೀನು ಮಾಡಿದೆ ಅಂತ ಹೇಳು ಅಷ್ಟೇ.
ಏನಾದ್ರು ಅರ್ಧ ಮಾಡಿ ದಬಾಕ್ತೀನಿ.
ಹಲೋ ಸ್ಟಾಪ್.
ಈರುಳ್ಳಿ ಯಾರಾದರೂ ಹಾಕ್ತಾರ ಫಸ್ಟು?
ಹೌದು, ಮತ್ತೆ
ಏನೇನೋ ಮಾಡ್ತಾಳೆ. ನಿಮ್ಗೆ ದೇವ್ರು, ನಾನು ತಿನ್ನೋದು ನನಗೆ ಯಾವ ಸೊಪ್ಪು ಹಾಕ್ಬೇಕು ಏನು ಅಂತ ಗೊತ್ತಿಲ್ಲ.
ನನಗೆ ಗೊತ್ತು ಎಲ್ಲ.
ಇವಳಾದ್ರೆ ನಾನು ನಿಂತಿದ್ದೀನಿ. ದೇವರೇ,
ಈಗ ಒಂದು ಘಮ ಘಮ ಸ್ಮೆಲ್ ಬರ್ತಾ ಇದೆ ಅಲ್ವಾ ಬಿ?
ಮತ್ತೆ ಎಲ್ಲ ಕಡೆ ಒಂದನೇ ಹಾಕಿದ್ರೆ ಬರುತ್ತೆ. ನಾವು
ಏನು ಎಲ್ಲರೂ ಮಾಡೋದು ನಾನು ಮಾಡೋದು ಒಂದಾಗದೆ ನಿನ್ನ ಪ್ರಕಾರ
ಇಲ್ಲ, ನೀನೇ ಬೇರೆ.
ಅಲ್ವಾ? ಯಾವ ಥರ ಬೇರೆ ಹೇಳು?
ಒಂಥರ ವಿಚಿತ್ರ ಮಾಡಿ,
ಒಳ್ಳೆ ಒಳ್ಳೆ ಥರ ವಿಚಿತ್ರನ, ಕೆಟ್ಟ ಥರ ವಿಚಿತ್ರನ?
ಎಲ್ಲ ಥರ ವಿಚಿತ್ರ. ಬೆಳ್ಳುಳ್ಳಿ ಏನೇನು ಮಾಡ್ತಾಳೋ, ಇದನ್ನು ಮಾಡೋದು ಹಿಂಗೆ ಮಾಡೋದು, ಇವಳೇ ಹೊಸ ಮಾಡ್ತಾಳು, ಏನು ಗೊತ್ತಾಗ್ತಾ ಇಲ್ಲ.
ಅಷ್ಟೇ, ಫ್ಲೇಮ್ ಆಫ್ ಮಾಡಾಯಿತು. ಸೈಡ್ ಬಾಬಿ, ಅಡ್ಡ ಬರಬೇಡ. ಇಂಟ್ರೆಸ್ಟಾಗಿ ಅಡುಗೆ ಮಾಡ್ಬೇಕಾದ್ರೆ ಅಡ್ಡ ಬರಬಾರ್ದು.
ಎಲ್ಲಿ ಕುತ್ಕೊಂಡ್ರೆ ನಿನಗೇನು ತೊಂದರೆನಾ ನಿನಗೆ? ಅಲ್ಲಿ ಬಂದ್ರೆ ಅಲ್ಲಿ ಮಾಡಬೇಕು, ಇಲ್ಲಿ ಬಂದ್ರೆ ಇಲ್ಲಿ ಮಾಡಬೇಕು ಅಂತ.
ಹೋಲ್ ಕಿಚನೇ ನಮ್ಮ ಕಂಟ್ರೋಲಲ್ಲಿ ಇದ್ರೇ ಫುಡ್ ನೀಟಾಗಿ ಬರೋದು.
ಸ್ಲಿಮ್ ಬಾಯ್ ಇದ್ದವನು ಇವಾಗ ಡಮ್ ಬಾಯ್ ಆಗೋಗಿದ್ದೀನಿ ನಿನ್ನಿಂದ, ನಿನ್ನಿಂದ.
<laughs> ಡಮ್ ಬಾಯ್, ಅಪರೂಪಕ್ಕೆ ಒಂದು ಒಳ್ಳೆ ಹೆಸರು ಇಟ್ಕೊಂಡಿದ್ಯಾ ನಿನಗೆ, ಡಮ್ ಬಾಯ್.
ಅವ್ವ,
ಏ ನನಗೆ ಭಯ ಆಗುತ್ತೆ, ನೀನು ನನಗೆ ಎಲ್ಲಿಯ ಹೆದರಿಸ್ತೀಯ.
ಅದು ಸಿಡಿಯುತ್ತೆ.
ಅಯ್ಯೋ ಸೀದೋಯ್ತು, ಎಲ್ಲ ನಿನ್ನಿಂದಾನೇ ಆಗಿದ್ದು.
ಇವಳಿಗೆ ಅಡುಗೆ ಮಾಡಕ್ ಬರಲ್ಲ, ಇಲ್ಲಿ ನನ್ನ ಬೇರೆ ಜೊತೆಗೆ ಹಿಡ್ಕೊಂಡಿಲ್ಲಿ ಅಡುಗೆ ಮಾಡಕ್ ಬರಲ್ಲ ಏನಿಲ್ಲ, ಬಂದ್ಬಿಡ್ತವೆ.
ನೋಡು ನೋಡು, ಇವಾಗ ನಮ್ಮ ಫೈನಲ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾ ಇದ್ದೀನಿ
ಓ ಸೂಪರ್. ಫೈನಲ್ ಅಲ್ಲ, ಮೇಯ್ನ್ ಇಂಗ್ರೀಡಿಯೆಂಟ್.
ಅಲ್ವಾ?
B ನೋಡ್ವಿ.
ನೋಡ್ತಾ ಇದ್ದೀನಲ್ಲ.
ಹೆಂಗೆ ಸೂಪರ್ ಅಲ್ವಾ?
ಹ್ಞೂ.
ಕೊಡು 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 ಕೊಡು.
ಏಯ್, ಬಿಸಿ ಬಿಸಿದು ಹಾಕ್ಬೇಡ, ಚೂರು ಸುಮ್ಮನೆ ಹಾಕು. ಬಿಸಿ ಬಿಸಿದು ಹಾಕ್ಬೇಡ, ಸುಡ್ತೈತೆ.
ಟೇಸ್ಟ್. ಅಯ್ಯೋ, ಏನು ಹಿಂಗೆ ಕೆಮ್ತಾ ಇದೆಯಾ?
ಖಾರ ಸಖತ್ತಾಗೈತೆ ಖಾರ.
ನಿಜನಾ?
ಹ್ಞೂ.
ಖಾರ ಆಯ್ತಾ?
ಹ್ಞೂ.
ಕರೆಂಟ್ ಬೇರೆ ಹೋಯ್ತು.
ಚೆನ್ನಾಗಿತ್ತು, ಸೂಪರಾಗಿತ್ತು.
ನೀವು ಕೂಡ ನನ್ನ ಓನ್ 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 ರೆಸಿಪಿನ ಟ್ರೈ ಮಾಡಿ.
ಕಳ್ಳಿ ಇವಳು ಯೂಟ್ಯೂಬಲ್ಲಿ ಕರ್ಕೊಂಬಂದು ಬಿಲ್ಡಪ್ ಕೊಡ್ತಾವಳೆ.
<laughs> ಇಲ್ಲ ಇಲ್ಲ ಇಲ್ಲ, ಅದು ನನ್ನ recipe.
Okay, bye bye, see you, tata.